ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳ ಜೊತೆಗೆ ಪ್ರೀ ಬಜೆಟ್ ಮೀಟಿಂಗಲ್ಲಿ ಏನೇನು ನನ್ನ ಇಲಾಖೆ ವತಿಯಿಂದ ನಮ್ಮ ಬೇಡಿಕೆಗಳು ಏನೇನಿದಾವೆ ಕೆಲವೆಲ್ಲದೂ ಕೂಡ, ಯಾಕೆಂದರೆ ನಾನು 2023ರಲ್ಲಿ ಶಿಕ್ಷಣ ಸಚಿವನಾದ ಮೇಲೆ ನಮ್ಮದೊಂದು ಇಂಟ್ರಿಮ್ ಬಜೆಟ್ ಬಂತು, ಮಧ್ಯಂತರ ಬಜೆಟ್. ಆ ಟೈಮಲ್ಲೂ ಕೂಡ ಬಿಜೆಪಿಯವರು ಏನು ಬಜೆಟ್ ಮಾಡಿದ್ರು ಅದಕ್ಕಿಂತ ಹೆಚ್ಚು ಕೊಟ್ಟರು. ಅದಾದಮೇಲೆ 2024 ಜಾಸ್ತಿ ಕೊಟ್ಟರು, 25 ಜಾಸ್ತಿ ಕೊಟ್ಟರು. ಈ 26ಕ್ಕೂ ಕೂಡ ಅದು ಯೂಶಲಿ ಗಾತ್ರ ಜಾಸ್ತಿ ಆಗ್ತದೆ ಕಾರ್ಯಕ್ರಮಗಳನ್ನು ಕೂಡ. ಬಟ್ ನನ್ನ ಇಲಾಖೆ ಬಹಳ ದೊಡ್ಡ ಸಮಸ್ಯೆ ಇರ್ತಕ್ಕಂಥದ್ದು ಇಲಾಖೆನೇ ಯಾವ ರೀತಿ ಹತೋಟಿಯನ್ನ ತರಬೇಕು ಅಂತ ಹೇಳಿ ನನಗೊಂದು ಡೈರೆಕ್ಷನ್ಸ್ ಕೊಟ್ಟಿದ್ರು ಮಾನ್ಯ ಮುಖ್ಯಮಂತ್ರಿಗಳು. ಆ ನಿಟ್ಟಿನಲ್ಲಿ ಕೆಲವು ಕಾರ್ಯಕ್ರಮಗಳು ಕೆಪಿಎಸ್ ಶಾಲೆಗಳಿರ್ಬೋದು, ದ್ವಿಭಾಷಾ ಇರ್ಬೋದು, ಮತ್ತು LKG UKG ಬಹಳ ಮುಖ್ಯವಾಗಿ. ಯಾಕೆಂದ್ರೆ ಏನಾಗ್ತದೆ, ಒಂದನೇ ಕ್ಲಾಸಿಗೆ ಮಕ್ಕಳು ಬರಬೇಕಂದ್ರೆ LKGಯಿಂದ ಅಲ್ಲಿಗೆ ಬರಬೇಕು. ಮತ್ತು ಪರೀಕ್ಷೆಯ ಪವಿತ್ರತೆಯನ್ನು ಕಾಪಾಡ್ತಕ್ಕಂಥದ್ದು, ಕಲಿಕೆಯಲ್ಲಿ ಬಲವರ್ಧನೆಯನ್ನು ತರ್ತಕ್ಕಂಥದ್ದು, ಇದೆಲ್ಲದೂ ನೋಡಿದಾಗ ಒಂದು ಹಂತಕ್ಕೆ ತರ್ತಕ್ಕಂಥದ್ದು ನಾವು ಮಾಡಿದ್ವಿ. ಪೌಷ್ಟಿಕತೆಯೂ ಕೂಡ, ಅಪೌಷ್ಟಿಕತೆ ಜಾಸ್ತಿ ಇತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ. ಈಗ ಕೆಲವೊಂದು 2-3 ರಿಪೋರ್ಟು ಕೂಡ ಚೆನ್ನಾಗಿ ಬಂದಿದೆ. ಮತ್ತೆ ನಾನು ಹೆಲ್ತ್ ಡಿಪಾರ್ಟ್ಮೆಂಟನ್ನು ಕೂಡ ನಾನು ಮೊನ್ನೆ ಹೇಳಿದೆ, ಸ್ವಲ್ಪ ನಿಮ್ಮದು ಲೇಟೆಸ್ಟ್ ರಿಪೋರ್ಟ್ ಕೊಡಿ ನನಗೆ, ಯಾವ ರೀತಿ ಆಗ್ತದೆ ಅಂತ ಹೇಳಿ. ಮತ್ತೆ ವಿಧಾನಸಭೆ ಒಳಗೆ ಮತ್ತೆ ಹೊರಗೆ ವಿರೋಧ ಪಕ್ಷದವ್ರದ್ದು ಕೂಡ ವಿಶ್ವಾಸ ತಗೊಳ್ಬೇಕಾಗತ್ತೆ. ಯಾಕೆಂದ್ರೆ ಶಿಕ್ಷಣದಲ್ಲಿ ನಾವು ವಿರೋಧವನ್ನು ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅವ್ರನ್ನ. ಅದನ್ನ ನಾನು ಸಕ್ಸಸ್ ಆಗಿ ಅವ್ರದ್ದೆಲ್ಲರೂ ಕೂಡ ವಿಶ್ವಾಸದ ಮೇಲೆ, ಮತ್ತೆ ಮೇಲ್ಮನೆಯಲ್ಲಿ ವಿಶೇಷವಾಗಿ MLC ಅವರ ಪರಿಷತ್ತಿನ ಸದಸ್ಯರು ಏನಿದ್ದಾರೆ ಅವ್ರದ್ದೆಲ್ಲರದ್ದು ಕೂಡ ಸಹಕಾರವನ್ನು ತಗೊಂಡು ಮಾಡ್ತಕ್ಕಂಥದ್ದು ನಾನು ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದೀನಿ. ಮೊನ್ನೆ ನಾನು ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಸರ್ಕಾರಿ ಶಾಲೆಗಳಿಗೆನ್ನ ಹೆಚ್ಚು ರೀತಿಯಲ್ಲಿ ದಾಖಲಾತಿಯನ್ನ ಜಾಸ್ತಿ ಮಾಡ್ತಕ್ಕಂಥದ್ದು. ಏನಾಗ್ತದೆ, ದಾಖಲಾತಿ ಸ್ವಲ್ಪ ಸರ್ಕಾರಿ ಶಾಲೆಯಲ್ಲಿ ಕಮ್ಮಿ ಆಗ್ತಾ ಇತ್ತು. ಮತ್ತೆ ಸರ್ಕಾರಿ ಶಾಲೆಯಲ್ಲಿ ದಾಖಲಾತಿ ಕಮ್ಮಿ ಆದಾಗ ಆಬ್ವಿಯಸ್ಲಿ ಕ್ಲೋಸ್ ಮಾಡಿಬಿಡ್ತಾರೆ ಅನ್ನೋದು ಒಂದು ಭಾವನೆ ಇರ್ತದೆ. ಆದ್ರೆ ಒಂದು ಕಡೆಗೆ ದಾಖಲಾತಿ ಚೆನ್ನಾಗಿ ಆಗ್ಬೇಕು, ಒಂದು ಕಡೆಗೆ ರಿಸಲ್ಟ್ಸು ಕೂಡ ಚೆನ್ನಾಗಿ ಆಗ್ಬೇಕು ಅಂತ KPS ತುಂಬಾ ಚೆನ್ನಾಗಿ welcome ಮಾಡಿದ್ದಾರೆ. ಮತ್ತೆ ಈಗ ನೆಕ್ಸ್ಟ್ ಬಹಳ ಮುಖ್ಯವಾಗಿ ಏನು ಅಂತ ಹೇಳಿದ್ರೆ, ಈ ಫೇಶಿಯಲ್ ಅಟೆಂಡೆನ್ಸ್ ತರ್ತೀವಿ, ಟೀಚರ್ಸಿಗೆ ತಂದಾಯ್ತು. ಈಗ ಮೊನ್ನೆ ಕ್ಯಾಬಿನೆಟ್ ಅಲ್ಲಿ ಕೂಡ ಅದನ್ನು ಪಾಸ್ ಮಾಡಾಯ್ತು. ಈಗ ಮಕ್ಳಿಗೆ ತಂದಾಗ ನಂಬರ್ ಆಫ್ ಸ್ಟೂಡೆಂಟ್ಸ್ ಸ್ವಲ್ಪ ಹೆಚ್ಚು ಕಮ್ಮಿ ಆಗ್ತದೆ, ನಾನು ಈಗಲೇ ಹೇಳಿರ್ತೀನಿ ಅದನ್ನ. ಅದು ಅನಿವಾರ್ಯ, ಅದು ನಾನು ಗೊತ್ತಾಗೋದಿಲ್ಲ ಅದನ್ನ. This is the only way ನಾವು ಮಕ್ಕಳ ಸಂಖ್ಯೆ ಹೆಂಗಿದೆ ಅಂತಕ್ಕಂಥ ನೋಡ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ನಮಗೆ ಅಕೌಂಟಬಿಲಿಟಿ ಚೆನ್ನಾಗಿ ಬರ್ತದೆ. ಅಕೌಂಟಬಿಲಿಟಿನ ಈ ವರ್ಷ ಬಹಳ ಅದ್ಭುತವಾಗಿ ಅದನ್ನ ಕರೆಕ್ಟಾಗಿ ಮಾಡ್ಬೇಕಾದ್ರೆ ಸರ್ಕಾರದ ಟ್ಯಾಕ್ಸ್ ಹಣ ಏನಿದೆಯಲ್ಲ ಅದು ಕರೆಕ್ಟಾಗಿ ಖರ್ಚಾಗಬೇಕು. ಆ ನಿಟ್ಟಿನಲ್ಲಿ ತಗೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನ, ಮತ್ತೆ ಇನ್ನೊಂದು ಸ್ವಲ್ಪ KPSCಗೆ ಹೆಚ್ಚು ಒತ್ತನ್ನ ಕೊಡ್ತಕ್ಕಂಥದ್ದು, ಮತ್ತೆ ಫ್ರೀ ಟ್ರಾನ್ಸ್ಪೋರ್ಟೇಷನ್ ಕೊಡ್ತಾ ಇದೀವಿ ಎಲ್ಲ ಮಕ್ಕಳು ಕೂಡ. ಯಾರ್ಯಾರು KPSCಗೆ ಬರ್ತಾರೆ ಅವರಿಗೆಲ್ಲರಿಗೂ ಕೂಡ ಕರ್ನಾಟಕ ಪಬ್ಲಿಕ್ ಶಾಲೆಗಳಿಗೆ ಬರ್ತಾರೆ, ಅವರಿಗೆಲ್ಲರಿಗೂ ಕೂಡ ಫ್ರೀ ಟ್ರಾನ್ಸ್ಪೋರ್ಟೇಷನ್ನ ಕೊಡ್ತಕ್ಕಂಥದ್ದನ್ನ ನಾವು ಮುಂಚೆ ಮಾತು ಕೊಟ್ಟಿದ್ವಿ, ಅದು ಕೂಡ ಆಗ್ತದೆ. ಮತ್ತೆ ಟೆಕ್ಸ್ಟ್ ಬುಕ್ ಅನ್ನ LKG UKG ಅವ್ರಿಗೆ ಕೊಡ್ತಾ ಇರಲಿಲ್ಲ, first year second year PUC ಅದನ್ನು ಕೂಡ ನಾವಾಗಲೇ ಪ್ರಿಂಟಿಂಗ್ ಕಳಿಸ್ಬಿಟ್ಟಿದೀವಿ. ನಮ್ಮಲ್ಲೇ ಫೈನಾನ್ಸ್ ವ್ಯವಸ್ಥೆ ಮಾಡ್ಕೊಳ್ಳೋದು ಕೂಡ ಮಾಡಿ ಈಗಾಗಲೇ ಅದನ್ನ ಅನುಷ್ಠಾನ ಮಾಡ್ತಕ್ಕಂಥದ್ದು ಕೂಡ ನಾವು ಮಾಡ್ತೀವಿ. ನನಗೆ ವಿಶ್ವಾಸ ಇದೆ, ಒಳ್ಳೆ ರೀತಿಯಲ್ಲಿ ಒಳ್ಳೆ ಬಜೆಟ್ ಅನ್ನ ಕೊಡ್ತಾರೆ. ನನ್ನ ಶಿಕ್ಷಣ ಇಲಾಖೆಗೆ ನಾನು ಕೇಳಿರ್ತಕ್ಕಂಥದ್ದು ಎಲ್ಲದೂ ಕೂಡ ವಿಶ್ವಾಸದಿಂದ ಕೊಡ್ತಾರೆ ಅಂತಕ್ಕಂಥದ್ದನ್ನ ನಾನು.
ಒಂದು ನೆನಪಿಟ್ಟುಕೊಳ್ಳುವಂತಹ ನಿರೀಕ್ಷೆ ಏನಾದ್ರೂ ಇದೆಯಾ ಸರ್ ಈ ಬಜೆಟ್ ಅಲ್ಲಿ? ಅಂದ್ರೆ ಮುಂಚೆ ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಆಮೇಲೆ ಶಿಕ್ಷಕರ ನೇಮಕಾತಿನೂ ಬಹಳಷ್ಟು.
ಶಿಕ್ಷಕರ ನೇಮಕಾತಿ I think 12ನೇ ತಾರೀಕು 13ನೇ ತಾರೀಕು ಒಂದು ಜಡ್ಜ್ಮೆಂಟ್ ಒಂದು ಕೋರ್ಟಲ್ಲಿ ಬರಬೇಕು. ಅದು ಏನೇ ಆದ್ರೂ ಕೂಡ 6% ಮಾತ್ರ ಕ್ವಶನ್ ಇರೋದು. ಅದು ಆ 6% ಬಿಟ್ಟು ನೇಮಕಾತಿನ ಎಲ್ಲ ಕಡೆನೂ ನಾವು ಮಾಡ್ಬೋದು ಅಂತ ಬರೀ ಶಿಕ್ಷಣ ಇಲಾಖೆ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಎಲ್ಲಾ ಇಲಾಖೆಯಲ್ಲೂ ಕೂಡ ಮಾಡ್ಬೇಕಂತ ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆ 6%. ಬಟ್ ನಮಗೆ ವಿಶ್ವಾಸ ಇದೆ, ಕೋರ್ಟ್ ಡೈರೆಕ್ಷನ್ಸ್ ಕೂಡ ಅದಕ್ಕೆ ಬರುತ್ತೆ ಅಂತ ಹೇಳಿ. ನಾವು ಪ್ರೀ ಪ್ರಿಪರೇಷನ್ ಏನ್ ಮಾಡಬೇಕು, ಆ 10,500 ಟೀಚರ್ಸ್ನ ರಿಕ್ರೂಟ್ಮೆಂಟ್ ಮಾಡೋದು ಸರ್ಕಾರಿ ಶಾಲೆಗಳಲ್ಲಿ, ಅನುದಾನಿತ ಶಾಲೆಯಲ್ಲಿ ಸುಮಾರು 5,000 ಚಿಲ್ಲರೆ, ಅಂದ್ರೆ 6,000 ಹೆಚ್ಚು ಕಮ್ಮಿ ಆಗುತ್ತೆ ಅವ್ರಿಗೂ ಕೂಡ. ಮತ್ತೆ ಇನ್ನು ಇಲಾಖೆಯಲ್ಲಿ ಇರ್ತಕ್ಕಂಥ ಯಾವ್ದಾದ್ರು ಏನು ನೇಮಕಾತಿ ಪ್ರಕ್ರಿಯೆ ಆಗಬೇಕು ಅದನ್ನ. ಬಟ್ ಒಂದು ಗ್ಯಾರಂಟಿ ನಾನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ, ಜೂನ್ 1ನೇ ತಾರೀಕು ಸ್ಕೂಲ್ ಸ್ಟಾರ್ಟ್ ಆಗ್ತದೆ. ಅಷ್ಟರೊಳಗೆ ಎಲ್ಲಾ ಶಿಕ್ಷಕರ ನೇಮಕಾತಿಯನ್ನ ಪ್ರೋಸೆಸ್ನ ನಾವು ಮುಗಿಸ್ಬೇಕು ಅಂತ ಹೇಳಿ ನಾನು ನಮ್ಮ ಇಲಾಖೆಗೆ ಟಾರ್ಗೆಟ್ ಕೊಟ್ಟಿದ್ದೀನಿ. ಅದು ಮೋಸ್ಟ್ಲಿ ಈಗ ಫೆಬ್ರವರಿ 12, 13ನೇ ತಾರೀಕು ಮೇಲೆ ಆ ಪ್ರೋಸೆಸ್ ಸ್ಟಾರ್ಟ್ ಆದ್ರೆ ಒಂದು 3-4 ಮಂತ್ಸಿಗೆ ಕಂಪ್ಲೀಟ್ಲಿ ಮುಗಿಯುತ್ತೆ ಅಂತಕ್ಕಂಥದ್ದು ವಿಶ್ವಾಸ 100ಕ್ಕೆ 100 ಇರ್ತದೆ. ಸೊ ಶಿಕ್ಷಕರು ನೇಮಕಾತಿಯನ್ನಾಗಲೇ 13,000 ಜನರು ತಗೊಂಡು ಟೀಚರ್ಸ್ನ ನಮ್ಮ ಸರ್ಕಾರ ಬಂದ್ಮೇಲೆ ಆಗ್ಲೇ physically they are already teaching there. ಇನ್ನೂ 10,000 ಮತ್ತು 6,000 ಬಂದ್ರೆ ನನಗನ್ಸುತ್ತೆ ಒಂದು 7-8 ಸಾವಿರ ಟೀಚರ್ಸ್ನ ಬರ್ತಕ್ಕಂಥದ್ದು. ಮತ್ತೆ ಸ್ಪೆಷಲ್ ಟೀಚರ್ಸ್ ನಾನು ಈ ಸತಿ ಕೇಳಿರ್ತಕ್ಕಂಥದ್ದು ಸಂಗೀತ, ಆರ್ಟು, ಕಂಪ್ಯೂಟರು ಮತ್ತೆ ಫಿಸಿಕಲ್ ಟ್ರೈನಿಂಗ್, ಈ 3-4 ಸೆಕ್ಟರ್ಗೆ ನಾನು ಕೇಳಿದ್ದೀನಿ. ಅದನ್ನ ಬಜೆಟ್ ಅಲ್ಲಿ ನನಗೆ ವಿಶ್ವಾಸ ಇದೆ, ಕೊಡ್ತಾರೆ ಅಂತ ಹೇಳಿ ವಿಶ್ವಾಸ ಇದೆ.
ಅದನ್ನ ನಿರೀಕ್ಷೆ ಅಂದ್ರೆ ನೆನಪಿಟ್ಕೊಳ್ಳುವಂತಹ ಒಂದು ಯೋಜನೆಯಲ್ಲಿ ಅದನ್ನ ನೋಡ್ಬೋದಾ ಸರ್?
ಅದನ್ನು ನೋಡ್ಬೋದು. ಆಮೇಲೆ ಬಹಳ ಮುಖ್ಯವಾಗಿ ಏನಂತಂದ್ರೆ ದಾಖಲಾತಿಯನ್ನ ಹೆಚ್ಚು ಮಾಡೋದಕ್ಕೆ ನಾವು ಹಿಂದೆ ರೆಡಿ ಮಾಡ್ಕೊಳ್ಬೇಕಾಗತ್ತೆ. ಶಿಕ್ಷಕರು ಬೇಕಾಗುತ್ತೆ, KPS ಶಾಲೆಗಳು ಕೊಡ್ಬೇಕಾಗತ್ತೆ, ಟ್ರಾನ್ಸ್ಪೋರ್ಟೇಷನ್ ಕೊಡ್ಬೇಕಾಗತ್ತೆ. ಮಕ್ಕಳನ್ನ ಹಳ್ಳಿ ಕಡೆಯಿಂದ ತಗೊಂಡ್ ಕರ್ಕೊಂಡ್ ಬಂದು ಅವ್ರಿಗೆ ಈ KPS ಅಲ್ಲಿ ಯಾರ್ಯಾರು ಅಡ್ಮಿಷನ್ ಬೇಕು ಅಂತಾರೆ ಇವರಿಗೆಲ್ಲ ಕೊಡ್ತಕ್ಕಂಥದ್ದು ಬದಲಾವಣೆಯನ್ನಂತೂ ಕೂಡ ನಾವು ಕಾಣ್ತಕ್ಕಂಥದ್ದು. ಮತ್ತೆ ಟೋಟಲ್ ಆನ್ the whole ನೀವು ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಯಾವಾಗಲೂ ಶಿಕ್ಷಣಕ್ಕೆ ಕಮ್ಮಿ ಇದೆ ಕಮ್ಮಿ ಇದೆ ಅಂತ ಇದೆ. ಈ ಸತಿ ನಾನು ಗ್ಯಾರಂಟಿ ಕೊಡಬಲ್ಲೆ, ನಾವು ಮಾಡಿರ್ತಕ್ಕಂಥ ಈ 2.5 ವರ್ಷ ಕೆಲಸ. ಫ್ರೀ ಕರೆಂಟ್ ಬೇರೆ ಕೊಟ್ಟಿದ್ದೀವಿ, ಸಾಯಂಕಾಲ ಸ್ಪೆಷಲ್ ಕ್ಲಾಸಸ್ ತಗೊಂಡಿದ್ದಾರೆ. ಇದನ್ನೆಲ್ಲದೂ ಕೂಡ ನೋಡಿದ್ರೆ ನನಗೆ ವಿಶ್ವಾಸ ಇದೆ 100ಕ್ಕೆ 100 ದಾಖಲಾತಿನೂ ಹೆಚ್ಚಾಗ್ತದೆ ಒಂದ್ ಕಡೆಗೆ, ಒಂದ್ ಕಡೆ ಕಮ್ಮಿ ಆಗುತ್ತೆ. ಯಾಕಂದ್ರೆ ಫೇಶಿಯಲ್ ಅಟೆಂಡೆನ್ಸ್ ಬಂದಾಗ ಅದು ಫಿಸಿಕಲ್ ತರದು, ಬಟ್ ದಾಖಲಾತಿ ಜಾಸ್ತಿ ಆಗೋದ್ರ ಜೊತೆಗೆ ರಿಸಲ್ಟ್ಸು ಈ ಸತಿ ಚೆನ್ನಾಗಿರುತ್ತೆ ಅಂತೇಳಿ ವಿಶ್ವಾಸ ಇದೆ ನನಗೆ. 100ಕ್ಕೆ 100 ಮಕ್ಕಳ ರಿಸಲ್ಟ್ಸ್ ಕೊಡ್ತಾರೆ. ಆಮೇಲೆ ಎರಡನೇ ಮತ್ತೆ ಮೂರನೇ ಎಕ್ಸಾಮ್ ಪದ್ಧತಿ ಏನಿದೆಯಲ್ಲ ಅದನ್ನು ಒಳ್ಳೆ ರೀತಿಯಲ್ಲಿ ಮಕ್ಕಳು ಓಪನ್ ಆಗಿ, ಆ ಟೆನ್ಷನ್ ಇತ್ತು ಮಕ್ಕಳಿಗೆ, ಆ ಟೆನ್ಷನ್ ಇಲ್ಲದೆ ಎಕ್ಸಾಮ್ ಬರೀತಕ್ಕಂಥ ಪದ್ಧತಿಯನ್ನು ಕೂಡ ಮಾಡ್ಕೊಂಡು ಹೋಗ್ತಕ್ಕಂಥ ವ್ಯವಸ್ಥೆಯನ್ನ ನಾವು ಮಾಡ್ತಾ ಇದ್ದೀವಿ. ಆಮೇಲೆ KPS ಶಾಲೆಗಳನ್ನ ಸಮಾನತೆ ಕೊಡ್ತಾ ಇದ್ದೀವಿ ನಾವು. ಕಲ್ಯಾಣ ಕರ್ನಾಟಕಕ್ಕೆ ಹೆಚ್ಚು ಒತ್ತನ್ನ ಕೊಡೋದ್ರಿಂದ ಅಲ್ಲಿಗೆ ಒಂದು 200 KPS ಶಾಲೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಬೇರೆ ಕಡೆಗೆಲ್ಲ 3 4 3 4 ಬರುತ್ತೆ, 2 3 2 3 ಕೆಲವು ಕಡೆಗೆ. ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಹೆಚ್ಚು ಒತ್ತನ್ನ ಕೊಡಬೇಕು ಅಂತ ಹೇಳಿ ನಾವು ಯಾವಾಗ್ಲೂ ಕೂಡ ಹೇಳ್ತಾ ಇದ್ವಿ. ಆದ್ರೆ ಈ ಸತಿ ಪ್ರಾಕ್ಟಿಕಲಿ 200 ಶಾಲೆಗಳು ಕರ್ನಾಟಕ ಪಬ್ಲಿಕ್ ಶಾಲೆಗಳೇ ಜಾಸ್ತಿ ಆಗುತ್ತೆ. ನೇಮಕಾತಿ ಪ್ರಕ್ರಿಯೆಯಲ್ಲೂ ಕೂಡ ಹೆಚ್ಚು ಒತ್ತನ್ನ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕೊಡಬೇಕು ಅಂತ ಹೇಳಿ ನಾವು ತೀರ್ಮಾನವನ್ನು ಮಾಡಿದೀವಿ. ಮತ್ತೆ ಯಾವುದೇ ಕಾರಣಕ್ಕೂ ನಾವು ಕ್ಲೋಸ್ ಮಾಡಲ್ಲ ಶಾಲೆಗಳನ್ನು, ನಿಮಗೆ ಗೊತ್ತು. ಮೊನ್ನೆ ಒಂದು ವಿಚಾರನ BJP ಅವರು ಟ್ವೀಟ್ ಮಾಡಿದ್ದಾರೆ, ನಾನು ನೋಡಿದೆ, ತಾವು ಕೂಡ ನೋಡಿರ್ತೀರಿ. ಏನಂತ, ನಲಿಕಲಿ ನಾವು ಈ ಸತಿ ನಿಲ್ಲಿಸ್ತಾ ಇದ್ದೀವಿ, ಯಾಕೆಂದ್ರೆ ಅದು ಪದ್ಧತಿ ಅದು ಸರಿ ಇಲ್ಲ. ಈಗ ಬೆಳಮಲ್ಲಿ ಅವರು ಅಲ್ಲ, ಅವ್ರು ಬಂದು ಈಗ ಅವರು ಕೂಡ ಸ್ವಾಗತವನ್ನ ಮಾಡಿದ್ರು.
ಅವರು ವಿರೋಧ ವ್ಯಕ್ತಪಡಿಸಿದ್ದಾರೆ ಸರ್.
ಇಲ್ಲ, ಇದು ಏನ್ ವಿರೋಧ ವ್ಯಕ್ತಪಡಿಸಿದ್ರು, ಏನಂತ ಇರ್ಬೇಕು ಅಂತ ಮಾಡಿಲ್ಲ, ಬಂದು ತೆಗಿಬೇಕು ಅಂತ ಮಾಡಿದ್ದಾರೆ.
ಅವರು ಸ್ಟೇಟ್ಮೆಂಟ್ ಮಾಡಿದ್ರು ಸರ್, ಇರಬೇಕು ಅಂತ ಹೇಳ್ಬಿಟ್ಟು ಸರ್.
ಅವರು ಕೂಡ ಇದನ್ನ ಹಳೆ ಸಿಸ್ಟಮ್ಮು 30 ವರ್ಷದ್ದು ಈಗ ತಾನೇ ಬಂದು ಈಗ ನಾವು ತಿಂಡಿ ತಿನ್ಕೊಂಡು ಮನೆಯಿಂದ ಇಲ್ಲಿಂದ ಹೊರಟ್ರು, ನೀವು ಬರೋಕ್ಕಿಂತ ಮುಂಚೆ ನೋಡಿದ್ರೇನೋ ಗೊತ್ತಿಲ್ಲ. ಇದನ್ನ ಬದಲಾವಣೆ ಮಾಡ್ಬೇಕಾಗತ್ತೆ ಅಂತ ಹೇಳಿದ್ರು. ಇನಿಷಿಯಲಿ ಅವ್ರದ್ದೆಲ್ಲ ಇತ್ತು, ಇನಿಷಿಯಲಿ ಒಂದು ವರ್ಷದ ಹಿಂದೆ ಎಲ್ಲ ಮುಂಚೆ. ಈಗ ಅವ್ರಿಗೂ ಕೂಡ ಅರ್ಥ ಆಗಿದೆ, ಮಕ್ಕಳಿಗೆ 1ನೇ ಕ್ಲಾಸಲ್ಲಿ ಕಲಿಬೇಕಾದ್ರೆ 3ನೇ ಕ್ಲಾಸ್ ಮಕ್ಕಳದ್ದು ಹೇಳ್ಕೊಟ್ರೆ ಅದೇ ಕ್ಲಾಸ್ ರೂಮ್ ಅಲ್ಲಿ 1ನೇ ಕ್ಲಾಸ್ ಮಗು ಹೆಂಗ್ ಅಬ್ಸರ್ವ್ ಮಾಡಕ್ಕಾಗತ್ತೆ? ಇಲ್ಲ, 1ನೇ ಕ್ಲಾಸ್ ಕಲ್ತಿರೋದು 3ನೇ ಕ್ಲಾಸ್ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ. ಇದು ನಲಿ ಕಲಿ ಅಂತಕ್ಕಂಥದ್ದು ಆ ಟೈಮಲ್ಲಿ ತಂದಿರ್ತಕ್ಕಂಥದ್ದು ಒಳ್ಳೇದು, ಬಟ್ ಕ್ರಮೇಣ ಅದು ಅನುಷ್ಠಾನ ಮಾಡೋದ್ರಲ್ಲಿ ವ್ಯತ್ಯಾಸಗಳಿಲ್ಲ ಅದು ಅಂತ ನಾನು ಹೇಳೋದಕ್ಕೆ ಹೋಗೋದಿಲ್ಲ. ಆದ್ರೆ ಈ 3 ಕ್ಲಾಸ್ ರೂಮ್ಸ್ನು ಕೂಡ ಸಪರೇಟ್ ಆಗಿ ಅವರಿಗೆ ಮಕ್ಕಳು ಹೇಳ್ಕೊಟ್ಟಾಗ ಮಾತ್ರ ಅದು ಸರಿ ಆಗ್ತದೆ. ಅದು ಒಳ್ಳೆ ರೀತಿಯಲ್ಲ ಶಿಕ್ಷಣ ಅಂತ ಹೇಳಿ ನಾವು ಮಾಡ್ತಾ ಇದ್ದೀವಿ. ಇದನ್ನ ಏನ್ ಮಾಡಿದಾರೆ, ನಲಿಕಲಿ ತೆಗೀರಿ ಅಂದ್ರೆ ಕ್ಲಾಸ್ನೇ ತೆಗಿತೀನಿ ಅಂತಾರೆ. ಇವತ್ತು BJP ಅವ್ರಿಗೆ ತಲೆ ಇಲ್ಲಿ ಅವರಿಗೆ, ಅವ್ರು ಏನ್ ಅನ್ಕೊಂಡಿದ್ರು 1 2 3ನೇ ಕ್ಲಾಸು ಈ ಶಿಕ್ಷಣ ಇಲಾಖೆಯಿಂದನೇ ತೆಗೆದು ಬಿಡ್ತಾರೆ ಅಂತ ಹೇಳಿ. ಯಾರ್ಯಾರು ಟೀಕಾ ಟಿಪ್ಪಣಿ ಮಾಡ್ತೀರಿ, BJP ಅವ್ರಿಗೆ ಒಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ 10 ವರ್ಷದೊಳಗೆ ಒಂದು ರೆಕಾರ್ಡ್ ಇದೆ, ನೀವು ಕೂಡ ಅದನ್ನ ಚೆಕ್ ಮಾಡೋದು ಒಳ್ಳೇದು. 98,000 ಶಾಲೆಗಳನ್ನ ಕ್ಲೋಸ್ ಮಾಡಿದ್ದಾರೆ ನಮ್ಮ ಭಾರತ ದೇಶದಲ್ಲಿ.
ಅಂಡರ್ ಮೋದಿಯವರ ಗವರ್ಮೆಂಟ್ ಅಲ್ಲಿ ಅವರ ನೇತೃತ್ವದಲ್ಲಿ 98,000, 93,000, 93,000 ಶಾಲೆಗಳನ್ನ ಕ್ಲೋಸ್ ಮಾಡಿದ್ದಾರೆ. ಆಯ್ತು, ಯಾವ ಯಾವ ರಾಜ್ಯದಲ್ಲಿ ಮಾಡಿದ್ದಾರೆ? ನಾನೀಗ ಹಂಚ್ತೀನಿ ಅದನ್ನ, ನಿಮಗೆ ಕೊಡ್ತೀನಿ ಬೇಕಾದ್ರೆ ಅಲ್ಲಿ ಡೀಟೇಲ್ಸ್ನು ಕೂಡ. ಅದ್ರೊಳಗೆ ನಾರ್ತ್ ಇಂಡಿಯಾದಲ್ಲಿ ಎಲ್ಲಾ ಸ್ಟೇಟಲ್ಲೂ ಕೂಡ ಓಪನ್ ಆಗಿ ಗೌರ್ಮೆಂಟ್ ಆರ್ಡರ್ ಮಾಡಿಬಿಟ್ಟು ಮಧ್ಯಪ್ರದೇಶ, ಗುಜರಾತ್ ಎಲ್ಲ 10,000, 15,000 ಮನ್ಸಿಗೆ ಬಂದಂಗೆ. ಆ ಮಕ್ಳು ಎಲ್ಲಿ ಹೋದ್ರಂತೆ? ಇವ್ರೇನೋ ಬಿಜೆಪಿ ಅವ್ರು ಕೇಳಿದ್ರ? ಫೋಟೋ ಹಾಕ್ಬಿಟ್ಟು ಶೋಕಿ ಮಾಡ್ತಾರಲ್ಲ ಬಿಜೆಪಿ ಅವರು, ಇವ್ರು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಫಸ್ಟ್ ನಿಮ್ಮನೇಲಿ ಏನ್ ಹೊಲ್ಸಿದೆ, ನಿಮ್ಮನೇಲಿ ಎಷ್ಟು ಹೊಲ್ಸಿದೆ ಅನ್ನೋದನ್ನ ನೀವು ನೋಡ್ಬೇಕಾಗುತ್ತೆ ಬಿಜೆಪಿ ಅವರು. Before you troll somebody else. ಅದು ಸ್ವಲ್ಪ ಕಾಮನ್ ಸೆನ್ಸ್ ಮೋಸ್ಟ್ಲಿ ಬಿಜೆಪಿ ಅವ್ರಿಗೆ ಕಮ್ಮಿ ಅನ್ಸುತ್ತೆ, ಅದಕ್ಕೆ ಅವ್ರಿಗೆ ಹೇಳಿದೆ ಇದನ್ನ ಸ್ವಲ್ಪ ನೋಡ್ಬೇಕಾಗುತ್ತೆ. ಕರ್ನಾಟಕ ರಾಜ್ಯದಲ್ಲಿ 10 ವರ್ಷದೊಳಗೆ ಅವರೇ ಕೊಟ್ಟಿರ್ತಕ್ಕಂಥ ರೆಕಾರ್ಡ್ಸ್ ಅಲ್ಲಿ ನಾನು ನೋಡಿರೋದ್ರಲ್ಲಿ ಒಂದು 3,000 ಕ್ಲೋಸ್ ಆಗಿದೆ. ನಾವು ಬಂದ್ಮೇಲೆ ಯಾವುದೇ ಕಾರಣಕ್ಕೆ ವಾಲಂಟ್ರಿ ಆಗಿ ಒಂದು ಶಾಲೆನೂ ಕೂಡ, ನಾನು ಮುಂಚೆನೂ ಕೂಡ ಹೇಳಿದ್ದೀನಿ, ಈಗಲೂ ಕೂಡ ಹೇಳಿದ್ದೀನಿ, ನಾವು ಮಾಡಲ್ಲ. ದಾಖಲಾತಿ ಬಂದಿಲ್ಲ ಅಂದಾಗ ಆಟೋಮೆಟಿಕ್ ಆಗಿ ಅದು ಇರುತ್ತೆ ಶಾಲೆ, ದಾಖಲಾತಿ ಬರುತ್ತೆ ಅಂತೇಳಿ ನಾವು ಕೂಡ ವಿಶ್ವಾಸದಿಂದ ಕಾಯ್ತಾ ಇರ್ತೀವಿ. ಆದ್ರೆ ಇವ್ರು 98,000 ದೇಶ ಹಾಳು ಮಾಡಿ, ದೇಶನ ಪೀಸ್ ಪೀಸ್ ಮಾಡಿ, Education ಸಿಸ್ಟಮ್ನ ಹಾಳು ಮಾಡಿ, ಇಲ್ಲದೆ ಇರ್ತಕ್ಕಂಥ ಭಾಷೆನ ಹೇರ್ತಕ್ಕಂಥ ಪದ್ಧತಿನ ತರೋದು ಹೋಗೋದು, ತರೋದು ಹೋಗೋದು, ಈ ತರ ಮಾಡಿ ಆ ಲೋಕಲ್ ಲ್ಯಾಂಗ್ವೇಜ್ಗೆ ವ್ಯಾಲ್ಯೂ ಕೊಡದೆ ಇರ್ತಕ್ಕಂಥ ರೀತಿಯಲ್ಲಿ ಬಿಜೆಪಿ ಅವ್ರು ಮಾಡ್ತಾರಲ್ಲ, ಅವ್ರು ತಗೊಳ್ಬೇಕಾಗತ್ತೆ. ಇದು ತೇಜಸ್ವಿ ಸೂರ್ಯ ಅವರು ನಿನ್ನೆ ಎಂತದೋ ಡಬ್ಬ ಇಟ್ಕೊಂಡು ಹೋದ್ರಲ್ಲ, ಎಂತದೋ ರೈಲ್, ಹಾ ಸರಿ, ಯಾವತ್ತಾದ್ರೂ ಒಂದು ದಿವಸ ಅವ್ರು ಏನಂದ್ರು, ಇಲ್ಲ ನನ್ನ ಪ್ಲೇನ್ ಮಿಸ್ ಮಾಡ್ಕೊಂಡ್ಬಿಟ್ಟೆ, ಅದಕ್ಕೆ ಟ್ರೈನಲ್ಲಿ ಹೋಗ್ತಾ ಇದೆ ಅಂತ. ಈ ತರ ಬುಲ್ಡೆ ಬಿಡೋದಿದೆಯಲ್ಲ, ಇದು ನಿಸಿಮ, ಇದು ನಿಲ್ಲಿಸಬೇಕಾಗತ್ತೆ ತೇಜಸ್ವಿ ಸೂರ್ಯ ಅವರು. ಆ ಡಬ್ಬದೊಳಗೆ ಖಾಲಿ ಇತ್ತಲ್ಲ, ಅದು ಮೋದಿ ಅವ್ರ ಮನೆ ಎದುರುಗಡೆ ಹೋಗಿ ನಮ್ GST ಪಾಲ್ನಾದ್ರೂ ಕೊಡ್ರಿ ಅಂದ್ರೆ ಅದ್ರೊಳಗೆ ಸ್ವಲ್ಪ ದುಡ್ಡಾದ್ರೂ ಬರ್ತೈತೆ, ತಗೊಂಬಂದ್ಬಿಟ್ಟು ನಮಗೆ ಟ್ಯಾಕ್ಸ್ ಕೊಡ್ತಕ್ಕಂಥ ಇಂಥದ್ದು ಮಾಡ್ಬೇಕೆ ಹೊರತು ಅಲ್ಲಿ ಮಾಧ್ಯಮದವ್ರನ್ನ ಕರ್ಸೋದು, ಶೋಕಿ ಮಾಡೋದು, ಇಲ್ಲ ನಾನು ಇಲ್ಲಿ ಹೋಗ್ತಾ ಇದ್ದೀನಿ ಅನ್ನೋದು, ಇವೆಲ್ಲ ಮಾಡ್ಕೊಳ್ಳಿ, ಹೋರಾಟ ಮಾಡ್ಲಿ, ನಾವು ಬೇಡ ಅನ್ನಲ್ಲ. ಆಮೇಲೆ ಇನ್ನೂ ಕೂಡ ರಾಜ್ಯ ಸರ್ಕಾರ ಕೇಳಿದ್ರು ಕೂಡ ಚೇರ್ಮನ್ ಯಾರು ಇದಕ್ಕೆ? ಸೆಂಟ್ರಲ್ ಗೌರ್ಮೆಂಟ್ ಅವ್ರು ತಾನೆ. ಕೇಳಂತದ್ದು ಸರ್ಕಾರದ ಕೆಲಸ. ಯಾಕೆ ಕೇಳೋದೇ ತಪ್ಪ ಹಂಗಾದ್ರೆ? ಕೇಳಬಾರ್ದ? ಕೇಳೋದು ಒಂದ್ ಕಡೆಗೆ ಆಯ್ತು, ಹೊರೆ ಆಗುತ್ತೆ, ಇಲ್ಲ ಚರ್ಚೆ ಮಾಡಿ ಅದನ್ನೆಲ್ಲ ಒಂದ್ ತೀರ್ಮಾನ ತಗೊಳ್ಳೋದು, ಒಂದ್ ತೀರ್ಮಾನ ಮಾಡಿ. ಯಾರಾದ್ರೂ ಒಬ್ರಾದ್ರೂ MPಗಳು ಇನ್ಕ್ಲೂಡಿಂಗ್ ತೇಜಸ್ವಿ ಸೂರ್ಯ ಪುಕ್ಷಟೆಯಲ್ಲಿ ಓಟ್ ಹಾಕ್ಸ್ಕೊಂಡು ಹೋಗ್ತಾರಲ್ಲ, GST ಅವರು ಪರವಾಗಿ ಪಾಲನ್ನ 14% ನಾವೇನ್ ಕಟ್ತೀವಿ, ಏನಾದ್ರು ಇವತ್ತವರೆಗೂ ಕೇಳಿದಾರ? Education ಡಿಪಾರ್ಟ್ಮೆಂಟ್ಗೆ ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಸುಮಾರು 13-14% ಕೊಡ್ತಾ ಇದ್ದಾರೆ Education ಡಿಪಾರ್ಟ್ಮೆಂಟ್ಗೆ ಅಂತ ನೀವು ತಿಳ್ಕೊಳ್ಳಿ. ನರೇಂದ್ರ ಮೋದಿ ಅವರು ಎಷ್ಟು ಕೊಡ್ತಾರೆ ಸ್ವಲ್ಪ ಲೆಕ್ಕ ಹಾಕಿ ನೀವು. ಸ್ಕೂಲ್ ಎಜುಕೇಶನ್ಗೆ ಅಂಡರ್ 1% ಏನೋ ಇದೆ, ಟೋಟಲ್ ಎಜುಕೇಶನ್ಗೆ 4% ಇದೆ. ಇದು ಇವ್ರದ್ದು Education ಸಿಸ್ಟಮ್ ಇವ್ರದ್ದು.
ತೇಜಸ್ವಿ ಸೂರ್ಯ ಅವರು ಸ್ವಲ್ಪ ತಲೆಯಲ್ಲಿ ಏನಾದ್ರು ಇಟ್ಕೊಂಡು ಏನಾರು ಅವ್ರಿಗೆ ಬುದ್ಧಿ ಅಂತ ಹೇಳಿದ್ರೆ ಇದನ್ನ ಕೇಳಬೇಕಾಗುತ್ತೆ. ಕುತ್ಕೊಂಡು ಇಲ್ಲಿ ಶೋಕಿ ಮೆಟ್ರೋದಲ್ಲಿ ಮಾಡ್ತಕ್ಕಂಥದ್ದಲ್ಲ. ಇವ್ರು ಹೇಳ್ತಾರೆ, ಓ ಇಷ್ಟು ಎಂತಾರೋ ನ್ಯಾಷನಲ್ ಹೈವೇನೆ ಇಷ್ಟು ಸಾವಿರ ನ್ಯಾಷನಲ್ ಹೈವೇ. ಮನಮೋಹನ್ ಸಿಂಗ್ ಅವ್ರು ಇರ್ಬೇಕಾದ್ರೆ ಆ ಟೈಮಲ್ಲೇ ದಿನಕ್ಕೆ 25 ಕಿಲೋಮೀಟರ್ ಅಂತ ನಂಗೆ ನೆನಪಿದೆ ನಾನು, ಯಾಕೆಂದ್ರೆ ಅದೆಲ್ಲ ನೋಡಿರ್ತಕ್ಕಂಥ ಪ್ರೋಗ್ರೆಸ್ ಆದಾಗ ಬರ್ತಾ ಇರ್ತದೆ. ಇವ್ರು ಏನಿಲ್ಲ ಇಲ್ಲ ಎಲ್ಲ ನಮ್ದೇ ದುಡ್ಡು ಅಂತ ಹೇಳ್ತಾರೆ. ಯಾಕೆ ಜಮೀನ್ ಯಾರ್ದಂತೆ? ರೈತರ ಜಮೀನ್ ಹೋದಾಗ ದುಡ್ಡು ಯಾರು ಕೊಡ್ತಾರಂತೆ? ರಾಜ್ಯ ಸರ್ಕಾರದವ್ರು ಪಾಲ್ ಕೊಟ್ಟು ಆ ಜಮೀನ ಅವ್ರಿಗೆ ಕೊಡೋದಿಲ್ವಾ? ನಾವೇನೇನ್ ಪ್ರೋಗ್ರೆಸ್ ವಿರೋಧಿಗಳ? ಒಟ್ಟು ಏನಂದ್ರೆ ಜನರಿಗೆ ಹಾದಿ ತಪ್ಪಿಸ್ತಕ್ಕಂಥ ವ್ಯವಸ್ಥೆಯನ್ನ ಎಲ್ಲ ಮಾಡ್ಕೊಂಡು ಹೋದ್ರೆ, ನಾ ಹೇಳ್ತಾ ಇದ್ದೀನಿ, ದೇಶ ಒಂದು ಗಂಡಾಂತರಕ್ಕಂತೂ ಕಾದಿರ್ತದೆ. ಇವರೆಲ್ಲರೂ ಕೂಡ ರೆಫಾಲು ಮತ್ತೆ ಬೇರೆಯವ್ರಿಗೆ ಹೇಳ್ತಾರೆ, ಮಾತೆತ್ತಿದ್ರೆ ಕಾಂಗ್ರೆಸ್ ಅವರಿಗೆ ಇಲ್ಲ ನೀವು ಪಾಕಿಸ್ತಾನಿಗೆ ಹೋಗಿ ಅಂತ. ಯಾಕೆ ಪಾಕಿಸ್ತಾನಿಗೆ ಹೋಗಿ? ಏನ್ ಪಾಕಿಸ್ತಾನ ನಾವ್ ಇಟ್ಕೊಂಡು ಓಡಾಡ್ತಾ ಇದೀವಂತ ಇಲ್ಲಿ? ಇದೆಲ್ಲ ಪದ್ಧತಿ ನಿಲ್ಸ್ಬೇಕಾಗತ್ತೆ. ಈ ತರ ಡೋಂಗಿ ಏನು ಈ ಮೆಟ್ರೋಲ್ ಓಡಾಡ್ತಕ್ಕಂಥದ್ದು ಪದ್ಧತಿಯನ್ನು ಬಿಟ್ಟು ಪಾರ್ಲಿಮೆಂಟ್ ನಡೀತಾ ಇದೆ, ಮರ್ಯಾದೆಯಿಂದ ಅಲ್ಲಿ ಹೋಗಿ ಸ್ವಲ್ಪ GSTನ ಕೊಡ್ತಕ್ಕಂಥದ್ದು ತಗೊಳ್ಬೇಕಾಗತ್ತೆ. ಸೀತಾರಾಮ್ ಅವರು, ನಿರ್ಮಲಾ ಸೀತಾರಾಮ್ ಅವರು, ಶ್ರೀಮತಿ ನಿರ್ಮಲಾ ಸೀತಾರಾಮ್ ಅವರು ಗೆದ್ದಿರೋರು ಕರ್ನಾಟಕದಿಂದ ಅನ್ನೋದನ್ನ ನೆನ್ಪಿಟ್ಕೊಳ್ಬೇಕಾಗತ್ತೆ. ತೇಜಸ್ವಿ ಸೂರ್ಯ ಅವರು ಇದನ್ನ ಹೋಗಿ ಅವ್ರ ಮನೆ ಎದುರುಗಡೆ ಹೋಗಿ ಹೇಳಿದ್ರೆ ಅಟ್ಲೀಸ್ಟ್ ಒಂದ್ 4 ಕಾಸಾದ್ರೂ ಬರುತ್ತೆ. ನಾವು ಬೆವರು ಸುರಿಸಿ ನಮ್ಮ ರೈತರು, ನಮ್ಮ ಕೂಲಿ ಕಾರ್ಮಿಕರು ಎಲ್ಲದಕ್ಕೂ ಇಡ್ಲಿ ತಿನ್ನೋದಕ್ಕೂ GST ಕೊಡ್ತಾರೆ, ಮೊಸರಿಗೂ GST ಬೇಕು. ನೀವು ಈಗ ಬಂದ್ರಿ ಅಂದ್ರೆ ನಿಮ್ ಪೆಟ್ರೋಲಿಗೂ GST ಎಲ್ಲದನ್ನೂ ಅವ್ರು ಹೊತ್ಕೊಂಡು ಹೋಗ್ತಾರೆ. ಕೊಡೋದೆಷ್ಟು? ಬೇರೆ ರಾಜ್ಯದವ್ರಿಗೆ ಕೊಡಬೇಡಿ ಅನ್ನೋದಿಲ್ಲ ನಾವು, ಕೊಡಿ ಬೇರೆ ರಾಜ್ಯದವರಿಗೆ, ಅವ್ರು ಈ ನಮ್ಮ ಫೆಡರಲ್ ಸಿಸ್ಟಮ್ ಅಲ್ಲಿ ಅವ್ರಿಗೂ ಕೂಡ ಕೊಡ್ಬೇಕು. ಆದ್ರೆ ನಮ್ಮ ಪಾಲು ಏನಾಗುತ್ತೆ ಅಂತ ಹೇಳಿ ನೋಡ್ಬೇಕಲ್ಲ, ಅದನ್ನ ನಾವು ನೋಡ್ಬೇಕಾಗುತ್ತೆ ಅನ್ನೋದನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ತೇಜಸ್ವಿ ಸೂರ್ಯ ಅವ್ರ ಡ್ರಾಮಾ ಗೀಮಾ ಏನಿದೆ ಅದನ್ನ ನಿಲ್ಸೋದು ಒಳ್ಳೇದು ಅಂತ ಹೇಳಿ ನಾನು ಭಾವಿಸ್ತೀನಿ.